ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ನನ್ನ ತೋಟದ 8 ತಿಂಗಳ ಅಪ್ಡೇಟ್ ವಿಡಿಯೋ. ನನ್ನ ತೋಟದಲ್ಲಿ ಸಸಿಗಳನ್ನು ನೆಡಲು ಸ್ಟಾರ್ಟ್ ಮಾಡಿ 8 ತಿಂಗಳಾಗಿದೆ. ಇವತ್ತಿಗೆ ಸೆಪ್ಟೆಂಬರ್ 2023 ಮೊದಲನೇ ವಾರ ನಾನು ಸಸಿಗಳನ್ನ ನೆಡೋದು ಸ್ಟಾರ್ಟ್ ಮಾಡಿದ್ದು. ಮೊದಲನೇ ವಾರದಲ್ಲಿ ಎಲ್ಲ ಸಸಿಗಳನ್ನು ನೆಟ್ಟಿದ್ದು ನಾನು. ಇವತ್ತು ಮೇ 3, 2024. ನನ್ನ ಚಾನಲ್ ಮತ್ತು ನನ್ನ ವಿಡಿಯೋಗಳನ್ನ ಮೊದಲನೇ ಬಾರಿ ನೋಡ್ತಿರೋರಿಗೆ ನಾನು ಸುಭಾಷ್ ಪಾಳೇಕರರ ನೈಸರ್ಗಿಕ ಕೃಷಿ ಮಾಡ್ತಿದ್ದೀನಿ. ನಂದು ಒಂದು 3 ಎಕರೆ ಜಮೀನಿದೆ. ಈಗ ಸದ್ಯಕ್ಕೆ 1.75 ಎಕರೆನಲ್ಲಿ ಈ ತೋಟ ಮಾಡಿದ್ದೀನಿ. ಇದು ಪಾಳೇಕರರ 36 ಬೈ 36 ತೆಂಗಿನ ಮಾದರಿ. ನನ್ನ ವಿಡಿಯೋದಲ್ಲಿ ನನ್ನ ಚಾನಲ್ ನೀವು ನೋಡಿದ್ರೆ 2 ತಿಂಗಳಿಂದ ಹಿಡಿದು, ಆ್ಯಕ್ಚುಲಿ ಸ್ಟಾರ್ಟಿಂಗಿಂದ ಹಿಡಿದು, ನಾನು ನೆಡೋ ದಿನದಿಂದ ಹಿಡಿದು ಇವತ್ತಿನ ತನಕ ಪ್ರತಿ ತಿಂಗಳಿಗೆ ಅಪ್ಡೇಟ್ ವಿಡಿಯೋ ಹಾಕ್ತಿದ್ದೀನಿ. ಸೊ ಲಾಸ್ಟ್ ವಿಡಿಯೋ 7 ತಿಂಗಳದಾಗಿತ್ತು, ಈಗ 8ನೇ ತಿಂಗಳ ಅಪ್ಡೇಟ್ ವಿಡಿಯೋ. ನಾನು ಈ ವಿಡಿಯೋದಲ್ಲಿ ಸಾಮಾನ್ಯವಾಗಿ ಎಲ್ಲ ಪದರದ ಬಗ್ಗೆ, ಇದು ನನ್ನದು ಪಂಚತರಂಗಿಣಿ ಮಾದರಿ, ಅಂದರೆ 5 ಲೇಯರ್ ಮಾಡೆಲ್. ಸೊ ನಾನು ಪ್ರತಿ ಪದರದ ಬಗ್ಗೆ ಮಾತಾಡ್ಕೊಂಡು ಹೋಗ್ತೀನಿ, ಅಪ್ಡೇಟ್ಸ್ಗಳನ್ನ ಕೊಡ್ತೀನಿ. ನಂದು ಮೊದಲನೇ ಪದರ ತೆಂಗಿನಕಾಯಿ. ಸೊ ತೆಂಗಿನಕಾಯಿ ಇದು ನೋಡ್ಬೋದು, ಹೊಸ ಸುಳಿ ಬರ್ತಿದೆ, ಹೊಸ ಗರಿಗಳು ಬರ್ತಿದೆ, ನೀಟಾಗಿ ಬೆಳೀತಿದೆ. ಹಳೆ ಗರಿಗಳು ನೋಡ್ಬೋದು, ಹಿಂಗೆ ಬಾಡ್ದಂಗಿದೆ, ಬಟ್ ಹೊಸ ಗರಿಗಳು ಬರ್ತಿದೆ, ಚೆನ್ನಾಗಿ ಬರ್ತಿದೆ, ಏನು ತೊಂದರೆ ಇಲ್ಲ, ನೀಟಾಗಿ ಸೆಟ್ ಆಗಿದೆ. 36 ಅಡಿಗೆ ಒಂದು ತೆಂಗಿನಕಾಯಿ ಗಿಡ ಇದೆ. ಇದು ನಂದು ನಾಟಿ ದೇಸಿ ಟಾಲ್ ವೆರೈಟಿ ತೆಂಗಿನಕಾಯಿ ಗಿಡ. ಇಲ್ಲೇ ನನ್ನ ಜಮೀನಿನ ಪಕ್ಕದಲ್ಲಿರೋ ಹಳೆ ತೋಟದಲ್ಲಿ ಅವರು ಕರ್ನಾಟಕ ಸರ್ಕಾರದಿಂದ ಅಂಗೀಕೃತವಾಗಿ ಮಾರ್ತಿದ್ದಾರೆ ಸಸಿಗಳನ್ನ, ಅದನ್ನು ತಂದು ನೆಟ್ಟಿದ್ದು. ಚೆನ್ನಾಗಿ ಬರ್ತಿದೆ. ನಾನು ಕೇಳಿರೋ ಪ್ರಕಾರ 2ನೇ ವರ್ಷ ಇದು ಹುಳುಗಳು ಹೊಡೆಯುತ್ತೆ ಅಂತ ಹೇಳ್ತಾರೆ. ಸೊ ಕ್ಲೋಸ್ಲಿ ಅಬ್ಸರ್ವ್ ಮಾಡ್ತಿದ್ದೀನಿ ನಾನು. ಇನ್ನೂ ನಂದು 8 ತಿಂಗಳಾಗಿದೆ. ಬಟ್ ಅದಕ್ಕೆ ನಾನೀಗ ಮಳೆಗೆಲ್ಲ ಸ್ಟಾರ್ಟ್ ಆದಾಗ ಸ್ವಲ್ಪ ಬೆಳಗಿನ ಜಾವ ಮರಳು ಮತ್ತು ಹರಳು ಉಪ್ಪಿದೆಯಲ್ಲ, ಅದನ್ನ ಮಿಕ್ಸ್ ಮಾಡಿಬಿಟ್ಟು ಹಾಕ್ತೀನಿ. ಅದು ಹಾಕಿದ್ರೆ ಹುಳಗಳು ಬರಲ್ಲ ಅಂತ ಕೇಳಿದ್ದೀನಿ. ಸೊ ಅದು ಹಾಕಬೇಕು. ಅದು ಅದೇ ಮಾಡಬೇಕು. ಇದರಲ್ಲಿ ಒಂದು ಸೆಟ್ ಬ್ಯಾಕ್, ಹಿನ್ನಡೆ ಏನಾಗಿತ್ತು ನನಗೆ ಸ್ಟಾರ್ಟಿಂಗ್ನಲ್ಲಿ ಅಂದರೆ, ನಾನು ತೆಂಗಿನಕಾಯಿ, ತುಂಬ ತೆಂಗಿನಕಾಯಿ ಸಸಿಗಳು ನಂದು ಹಾಳಾಗ್ತಾ ಬಂದಿತ್ತು. ನಾನು ನೆಟ್ ಹೋಗ್ತಿದ್ದೆ, ಒಂದು 3 ವಾರದಲ್ಲಿ ಸುಳಿಗಳು ಎತ್ತಿದ್ರೆ ಹೀಗೆ ಟಕ್ ಅಂತ ಬಂದುಬಿಡೋದು. ಅದು ಏನಕ್ಕೆ ಅಂತ ಯೋಚನೆ ಮಾಡ್ತಿದ್ದಾಗ ಈ ಗೊಣ್ಣೆ ಹುಳುವಿಂದಾನ ಏನಿಂದ ಗೊತ್ತಾಗ್ತಿರ್ಲಿಲ್ಲ. But practice of, I mean system of practices ಅಂತ ಅಂದ್ಕೊಂಡು ಏನೇನು ಮಾಡಿದೆ ಅಂತ ನೋಡಿಕೊಂಡಾಗ, ನಮ್ಮ ಪಾಳೇಕರರ ಪದ್ಧತಿಯಲ್ಲಿ ಏನೇ ನೆಡೋಕ್ಕೆ ಮುಂಚೆ ಬೀಜಾಮೃತದಿಂದ ಟ್ರೀಟ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ನಾನು ಎಲ್ಲ ಗಿಡಗಳನ್ನೂ, ಈವನ್ ಗೊಬ್ಬರದ ಗಿಡನೂ ಬೀಜಾಮೃತದಲ್ಲಿ ಟ್ರೀಟ್ ಮಾಡಿದ್ದೆ. ಈ ತೆಂಗು ನೆಡುವಾಗ ಏನಾಯಿತು, ನಾನು ಇಲ್ಲೇ ಕೆಲಸದವ್ರಿಗೆ ಹೇಳಿ ನೆಟ್ಟಿಸಿದ್ದೆ, ಏನಂದರೆ ನಾನು ಕೆಲಸದಲ್ಲಿ ಬ್ಯುಸಿಯಾಗಿ. ಸೊ ನಾನು ಸ್ವಲ್ಪ ಸೋಂಬೇರಿತನ ಮಾಡಿಕೊಂಡು ಬೀಜಾಮೃತದಲ್ಲಿ ಟ್ರೀಟ್ ಮಾಡಿಸಿರ್ಲಿಲ್ಲ. ಆದ್ದರಿಂದ ನೆಟ್ ನೆಟ್ ಹೋಗ್ತಿದ್ದೆ, 3 ದಿನದಲ್ಲಿ ಅದು ಸುಳಿನೇ ಕಿತ್ಕೊಂಡ್ಬಂದ್ಬಿಡೋದು 3 ವಾರದಲ್ಲಿ. ಸೊ ಅದು ಗೊತ್ತಾದ ಮೇಲೆ ನೆಕ್ಸ್ಟ್ ಏನೇನು ರೀಪ್ಲೇಸ್ ಮಾಡಿಸೋಣ ಎಲ್ಲ ಬೀಜಾಮೃತದಲ್ಲಿ ನೆಟ್ ರೀಪ್ಲೇಸ್ ಮಾಡಿಸಿರೋದು. ಈಗ ನೋಡಿ ಚೆನ್ನಾಗಿ ಬರ್ತಿದೆ, ಏನು ತೊಂದರೆ ಇಲ್ಲ. ಮತ್ತು ಇನ್ನೊಂದು ತೊಂದರೆ ಏನಾಗುತ್ತೆ ತೆಂಗಿನಲ್ಲಿ ಅಂದರೆ, ನಾನು ಎಲ್ಲ ಕಡೆ ಇವಾಗ ಬೆಳೆದಿರೋ ತೆಂಗಿನ ತೋಟ ಎಲ್ಲ ನೋಡ್ತೀನಿ, ಹೊಟ್ಟೆ ಉರಿಯುತ್ತೆ. ಅಲ್ಲೆಲ್ಲ ಈ ಸ್ಪೈರಲಿಂಗ್ ವೈಟ್ ಫ್ಲೈಸ್ ಅಂತಾರೆ, ಬಿಳಿ ಹೇನುಗಳು, ಆ ರಸ ಹೀರೋ ಕೀಟ ಅದು ಅಟ್ಯಾಕ್ ಆಗಿರುತ್ತೆ. ಸೊ ನಾನು ಒಂದು ಸತಿನೋ 2 ಸತಿನೋ ಇದು ಹೊಡ್ಸಿದ್ದೆ. ಇವಾಗಲೂ ನೋಡಿ ಅಲ್ಲೊಂದು ಇಲ್ಲೊಂದು ಕಾಣುತ್ತೆ. ಸೊ ಅದು ನೀವು ಹುಷಾರಾಗಿ ನೋಡ್ಕೋಬೇಕು. ನಾನು ಸ್ವಲ್ಪ ಮಳೆ ಎಲ್ಲ ಚೆನ್ನಾಗಿ ಬಂದ ಮೇಲೆ ಹೋಪ್ಫುಲಿ ಆ ಮಳೆ ನೀರಲ್ಲೇ ವಾಶ್ ಔಟ್ ಆದರೆ ಸರಿ, ಇಲ್ಲದೇ ಇದ್ದರೆ ನೀಮಾಸ್ತ್ರ ಹೊಡಿಸ್ತೀನಿ. ಇಲ್ಲಿ ನೋಡಿ ಒಂದು ಬಿಳಿ ಏನು ಕಾಣುತ್ತೋ ಇಲ್ವೋ ಗೊತ್ತಿಲ್ಲ ನಿಮಗೆ, ಬಿಳಿ ಹೇನುಗಳು ಬರದೇ ಇರಂಗೆ ನೋಡ್ಕೊಳ್ಳಿ. ನಾನು ಬೆಳೆದಿರೋ ತೋಟ ಎಲ್ಲ ನೋಡಿದ್ದೀನಿ, ಪಾಪ ಬಿಳಿ ಹೇನುಗಳಾಗಿ ಅವ್ರ ಇಳುವರಿ ಎಲ್ಲ ಕಡಿಮೆ ಆಗ್ತಿದೆ. ಸೊ ಈಗಲಿಂದನೇ ಕಂಟ್ರೋಲ್ ಮಾಡ್ಕೊಳ್ಳಿ. ಸೊ ಅದೆರಡು ಪ್ರಾಬ್ಲಮ್ ನೋಡಿದ್ದೀನಿ ತೆಂಗಿನ ಇದರಲ್ಲಿ, ಇನ್ನು ಮಿಕ್ಕಿದೆಲ್ಲ ಚೆನ್ನಾಗಿ ಬರ್ತಿದೆ. ಇದು ನಂದು ಮೊದಲನೇ ಪದರ. ಎರಡನೇ ಪದರ ನಂದು ಜಾಯಿಕಾಯಿ. 4 ತೆಂಗಿನ ಗಿಡದ ಮಧ್ಯದಲ್ಲಿ ಜಾಯಿಕಾಯಿ ನೆಟ್ಟಿದ್ದೀನಿ. ಸೊ ಅಲ್ಲೇ ಕರ್ಕೊಂಡು ಹೋಗ್ತೀನಿ ನಿಮಗೆ. ಇಲ್ಲಿ ನೀವು ನೋಡ್ಬೋದು ಜಾಯಿಕಾಯಿ ಗಿಡ ಆಲ್ಮೋಸ್ಟ್ ಎಲ್ಲ ಗಿಡನೂ ಬಾಡ್ಕೊಂಡ್ಬಂದ್ಬಿಡ್ತು. ಜಾಯಿಕಾಯಿಗೆ ಇವಾಗ ಏನು ತಪ್ಪು ಮಾಡಿದೆ ಅಂತ ಅಂದ್ಕೊಂಡ್ರೆ, ಕಪಲ್ ಆಫ್ ಫ್ಯಾಕ್ಟರ್ಸ್. ಜಾಯಿಕಾಯಿ ಚಿಕ್ಕದಾಗಿದ್ದಾಗ ನೆರಳಬೇಕು.
ನಾನು ನೆಟ್ಟಿದ್ದು ಸೆಪ್ಟೆಂಬರಲ್ಲಿ. ಈ ಗಿಡಗಳ ಬಾಳೆ ಎಲ್ಲ ಬೆಳೆಯೋದು ಟೈಮ್ ಹಿಡಿಸ್ತು. ಸೊ ಡೈರೆಕ್ಟ್ ಸುಡು ಬಿಸಿಲು ಈ ಸತಿ, ಮಳೆನೇ ಇಲ್ವಲ್ಲ, ಸುಡು ಬಿಸಿಲು. ಸೊ ಆಲ್ಮೋಸ್ಟ್ ಎಲ್ಲ ಗಿಡನೂ ಹೋಗ್ಬಿಡ್ತು. ಒಂದಷ್ಟು ಉಳ್ಕೊಂಡಿದೆ, ಬಟ್ ರೀಪ್ಲೇಸ್ ಮಾಡಿಸ್ಬೇಕಾಗತ್ತೆ. ಈಗ ನನ್ನ ತೋಟದಲ್ಲಿ ನೀಟಾಗಿ ನೆರಳಾಗಿದೆ, ಬಟ್ ನಾನು ನೆಟ್ಟಾಗಿ ನೆರಳಿರಲಿಲ್ಲ ಅಲ್ವಾ. ಅದು ಆ್ಯಕ್ಚುಲಿ ನಾನು ಜೂನಲ್ಲಿ ನೆಟ್ಟು, ಸರಿಗೆ ಮಳೆ ಬಂದಿದ್ದರೆ ತೀಕ್ಷ್ಣ ಬಿಸಿಲು ನವೆಂಬರ್ ಡಿಸೆಂಬರ್ ಟೈಮ್ ಬರೋಷ್ಟೊತ್ತಿಗೆ ನೆರಳು ಬಂದಿರೋದು, ಏನೂ ಆಗ್ತಿರಲ್ಲ ಗಿಡಕ್ಕೆ. ಬಟ್ ನಾನು ನೆಟ್ಟಿದ್ದೆ ಸೆಪ್ಟೆಂಬರ್, ಮತ್ತು ತೀಕ್ಷ್ಣ ಬಿಸಿಲು ಪಾಪ ಹೋಗ್ಬಿಡ್ತು. ಎಷ್ಟೋ ವರ್ಷ, ಅಯ್ಯೋ ಎಷ್ಟೋ ತಿಂಗಳುಗಳ ಕಾಲ ನರಳ್ಕೊಂಡು ನರಳ್ಕೊಂಡು ಬಂತು ಪಾಪ. ಬಟ್ ಈಗ ನೋಡಿದ್ರೆ ಆದಷ್ಟು ಹೋಗ್ಬಿಟ್ಟಿದೆ, ಹೊಟ್ಟೆ ಉರಿಯತ್ತೆ. ಸೊ ನಂದು ಸೆಕೆಂಡ್ ಲೇಯರ್ ಫೇಲ್ಯೂರ್. ಮೂರನೇ ಪದರ ಬಾಳೆ ಮತ್ತು ಮೂರನೇ ಪದರ ಅಡಿಕೆ. ಫಸ್ಟು ಅಡಿಕೆ ಬಗ್ಗೆ ಮಾತಾಡ್ಬಿಡೋಣ. ಸೊ ನಂದು ಅಡಿಕೆ 9 ಅಡಿಗೊಂದಿದೆ, ಈಗ ನೋಡ್ಬೋದು. ನಾನು ತಂದಿದ್ದ ಅಡಿಕೆ ತುಂಬ ಚಿಕ್ಕದು. ನೀವು ಇಲ್ಲಿ ಎಲೆ ಒಣಗಿರೋದು ನೋಡಿದ್ದೀರಲ್ಲ, ಅಷ್ಟೇ, ಅದು ಎರಡೇ ಎಲೆ ಇದ್ದಿದ್ದು. ಎಷ್ಟು ಇತ್ತು ಅಂದರೆ ಒಂದು 10 ಸೆಂಟಿಮೀಟ್ರ್ಗಿಂತ ಕಡಿಮೆ ಇತ್ತು, ತುಂಬ ಚಿಕ್ಕ ಸಸಿ. ಈಗ ನೋಡಿ, ಕಾಂಡ ನೋಡ್ಬೋದು ನೀವು, ದಪ್ಪ ಆಗ್ತಿದೆ. ಮತ್ತು ಸಸಿಗಳು ಈಗ ಇದು ಸುಮಾರು 2 ಅಡಿ ಇದೆ ಸಸಿ, ಈಗ 8 ತಿಂಗಳ ಸಸಿ. ಸೊ ಎಲ್ಲ 2 ಅಡಿ ಇಲ್ಲ, ಒಂದೊಂದು ಇನ್ನೂ ಜಾಸ್ತಿನೇ ಇದೆ, ಬಟ್ ಎಲ್ಲ ನೀಟಾಗಿ ಬರ್ತಿದೆ, ಹಸಿರಾಗಿದೆ. ನನ್ನ ಹಳೆ ವಿಡಿಯೋ ನೀವು ನೋಡಿದರೆ ನನಗೆ ತುಂಬ ಹೆದರಿಕೆ ಆಗ್ತಿತ್ತು, ಈ ಬಿಸಿಲಲ್ಲಿ ಅಡಿಕೆನೂ ಹೋಗ್ಬಿಡತ್ತೇನೋ ಅಂದ್ಕೊಂಡು. ಯಾಕಂದರೆ ನೆರಳಾಗಿರಲಿಲ್ಲ. ನಾನು ನವೆಂಬರ್ ಡಿಸೆಂಬರ್ಗೆ ಬಂದಾಗ ಇನ್ನೂ ಬಾಳೆ ಎಷ್ಟು ಮಹಾ ಇರುತ್ತೆ, 2-3 ತಿಂಗಳು ಬಾಳೆ ಅಂದರೆ ಏನು, ಒಂದು 2-3 ಅಡಿ ಇರ್ಬೋದು ಅಷ್ಟೇ. ಬಟ್ ಥ್ಯಾಂಕ್ಫುಲಿ ಉಳ್ಕೊಂತು. ಇನ್ನೇನು ಇವತ್ತು ಮೇ 3 ಅಲ್ವಾ, ಇವತ್ತು ಸ್ವಲ್ಪ ನಮ್ಮ ಹಳ್ಳಿಯಲ್ಲಿ ವರ್ಷದ ಮೊದಲ ಮಳೆ, ಭರಣಿ ಮಳೆ ಬಂತು. ತೆಳುಗ್ ಬಂತು, ತೆಳ್ಳಗಿತ್ತು. ಒಂದು 10 ನಿಮಿಷ ಹನಿ ಹಾಕ್ತಷ್ಟೇ. ಇನ್ನು ಮುಂದೆ ಮಳೆ ಬರಬೇಕು. ಸೊ ಅಡಿಕೆ ಉಳಿಸ್ಕೊಂಡೆ ಅಂತ ಅಂದ್ಕೊಳ್ತೀನಿ ನಾನು ಈ ಬಿಸಿಲಿಂದ. ಈಗಲೆಲ್ಲ ನೆರಳು ಆಗೋಗಿದೆ ನೋಡಿ. ಸೊ ಅಡಿಕೆ ಉಳಿಸ್ಕೊಂಡೆ ಅಂತ. ಇದು ಅಷ್ಟೇ ದೇಸಿ ವೆರೈಟಿ. ಇದು ಯಾವುದು ಮಂಗಳ ಆಗಲಿ ಅಥವಾ ಇನ್ನೂ ಏನೇನೋ ಇದೆ, ಹೈಬ್ರಿಡ್ ವೆರೈಟಿಗಳಿದೆ, ಅದು ಯಾವುದು ನಾನಲ್ಲ, ಇಂಪ್ರೂವೈಸ್ಡ್ ವೆರೈಟಿ ಅಲ್ಲ ಇದು. ಇದು ನಮ್ಮ ಚಾಮರಾಜನಗರದಲ್ಲೇ ಕಾಳುಂಡಿ ಅಂತ ಇದೆ, ಅಲ್ಲಿ ಒಬ್ರದ್ದು ಹಳೆ ತೋಟ ಇತ್ತು, ಅವ್ರ ಹತ್ರ ಅಡಿಕೆ ತೊಗೊಂಡಿದ್ದು ನಾನು. ನೀವು ನೋಡ್ಬೋದು ನೀವು, ಹಸಿರಾಗಿದೆ, ಚೆನ್ನಾಗಿದೆ. ಹಳೆ ಎಲೆಗಳೆಲ್ಲ ನೋಡ್ಬೋದು ನೀವು ಹೆಂಗಿದೆ ಅಂತ. ಹೊಸ ಎಲೆಗಳೆಲ್ಲ ಬರ್ತಿದೆ, ಏನು ತೊಂದರೆ ಇಲ್ಲ. ಸೊ ಇದು ನಂದು ಮೂರನೇ ಪದರ, ಇದು ದೇಸಿ ವೆರೈಟಿ. ಇನ್ನೊಂದು ಮೂರನೇ ಪದರ ಏನು ಅಂದರೆ ಬಾಳೆ. ಬಾಳೆ ನೋಡ್ಬೋದು ನೀವು, ಎಲ್ಲ ಎಷ್ಟಿರ್ಬೋದು, 10 ಅಡಿನೇ ಇದೆಯಾ ಇದೆ ಅನಿಸುತ್ತೆ. ಈಗ ನನ್ನ ಕಣ್ಣಿನ ದೃಷ್ಟಿ ಈ ಲೆವೆಲ್ಗಿದೆ. ಸೊ 5.5 6 ಅಡಿ, ಇದು 6 ಅಡಿ ಅಂತ ಇಟ್ಕೊಳ್ಳಿ. ಇದು ಇದೆ ಒಂದು 8-9 ಅಡಿ ಅಂತೂ ಗ್ಯಾರಂಟಿ ಇದೆ, ಬಟ್ ಇನ್ನೂ ಎತ್ತರ ಇರ್ಬೋದೇನೋ. ಸೊ ಇದೆಲ್ಲ ನಂದು ಒಟ್ಟು 850 ಕಂದುಗಳನ್ನ ನೆಟ್ಟಿದ್ದು ನಾನು. ಯಾವುದು ಬಾಳೆ ಕಂದುಗಳನ್ನ ಎಲ್ಲ ಅಡಿಕೆ ನೋಡ್ಬೋದು. 850 ಬಾಳೆಕಂದು ಏಲಕ್ಕಿನೇ ನೆಟ್ಟಿದ್ದು. ಅದರಲ್ಲಿ 820 ಮೊಳಕೆ ಬಂತು, ಇನ್ನು 30 ಬಂದಿರಲಿಲ್ಲ. ಸೊ ಆ 30ರಲ್ಲಿ ನಾನೇನು ಮಾಡಿದ್ದೀನಿ, ಒಂದು 15 ನಂಜನಗೂಡು ರಸಬಾಳೆ, ಒಂದು 10 ಈ G9 ಅಂತಾರಲ್ಲ, ಪಚ್ಚ ಬಾಳೆ ಅಂತಾರೆ ಏನೋ ಅಂತಾರೆ, G9 basically ಅದು. ಮತ್ತು ಇನ್ನು 5 ಮದ್ರಂಗ ಬಾಳೆ ಅದು ನೆಟ್ಟಿದ್ದೀನಿ. ಸೊ ಒಂದೊಂದು ಮೊಳಕೆ, ಮೊಳಕೆ ಅಲ್ಲ ಏನಂತಾರೆ ಅದಕ್ಕೆ, ನೆನಪು ಬರ್ತಿಲ್ಲ ಏನಂತಾರೆ ಅಂತ ಇದಕ್ಕೆ, ಗೊನೆ, ಹಾಂ ಗೊನೆ ಕಡಿತಿದೆ ಈಗ, ಮೋತೆ ಮೋತೆ ಕಡಿತಿದೆ ನೋಡ್ಬೋದು, ಈಗ ಕಡಿತಿದೆ ಇದು ಮೋತೆ. 8 ತಿಂಗಳಾಯ್ತಲ್ವ, ಸೊ ನೋಡ್ಬೋದು. ನಮಗೆ ಬಾಳೆನಲ್ಲಿ ತುಂಬಾ ತೊಂದರೆ ಆಯಿತು. ಸೊ ನಾನು ನ್ಯಾಚುರಲ್ ಫಾರ್ಮಿಂಗ್ ವೀಡಿಯೋಗಳನ್ನೆಲ್ಲ ನೋಡಿದ್ರೆ ಎಲ್ಲರೂ ಹೇಳ್ತಾರೆ ನ್ಯಾಚುರಲ್ ಫಾರ್ಮಿಂಗ್ ಅಂದ್ರೆ ಹುಳುನೇ ಬರಲ್ಲ ಅಂತ ಹೇಳ್ತಾರೆ. ಹಾಗೇನಿಲ್ಲ, ನಾನು ಮನಸ್ಸಿನಲ್ಲಿ ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತೀನಿ ಅಂತ ಅಂದ್ಕೊಂಡ ತಕ್ಷಣ ಹುಳುಗಳಿಗೆ ಗೊತ್ತಾಗತ್ತಾ, ಓ ಇವರು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಾರಪ್ಪ, ಇವರು ತೋಟಕ್ಕೆ ಬರ್ಕೊಡ್ದು ಅಂತ. ಸೊ ಹುಳಗಳೆಲ್ಲ ಬಂದೇ ಬರುತ್ತೆ. ಸೊ ಅದನ್ನ ಕಂಟ್ರೋಲ್ ಮಾಡ್ಕೋಬೇಕು. ನಂದರಲ್ಲಿ ಬಾಳೆನಲ್ಲಿ ಈ ಪ್ರಾಬ್ಲಮ್ ಆಯಿತು, ಒಂದೊಂದಾಗಿ ಹೇಳ್ಕೊಂಡು ಹೋಗ್ತೀನಿ. ಮೊದಲು ನನಗೆ ಬಾಳೆನಲ್ಲಿ ಪ್ರಾಬ್ಲಮ್ ಏನು ಯಾವುದಾಗಿತ್ತು ಅಂದರೆ, ಈ ರಸ ಹೀರೋ ಕೀಟಗಳು. ತೆಂಗು ಮಾತಾಡುವಾಗ ನಾನು ಹೇಳಿದೆ ನೋಡಿ, ಸ್ಪೈರಲಿಂಗ್ ವೈಟ್ ಫ್ಲೈಸ್ ಅಂತ, ಅದು ಈಗಲೂ ಇದೆ. ಬಟ್ ಫಸ್ಟ್ ಬಂದಿದ್ದು ನನಗೆ ಸ್ಪೈರಲಿಂಗ್ ವೈಟ್ ಫ್ಲೈಸ್. ಯಾವಾಗ ನನಗೆ ಕಾಣಿಸ್ಕೊಂತು ಅಂದರೆ ಅರೌಂಡ್ ಅಕ್ಟೋಬರ್ ಆ ಟೈಮಲ್ಲಿ ಕಾಣಿಸ್ಕೊಂತು. ಆಗ ನೀಮಾಸ್ತ್ರ ಹೊಡೆಸಿದ್ದೆ. ನೀಮಾಸ್ತ್ರ ಅಂದರೆ ಬೇವಿನ ಅಸ್ತ್ರ. ಒಂದು 200 ಲೀಟ್ರ್ ನೀರಿಗೆ ಒಂದು 10 ಲೀಟ್ರ್ ಗಂಜಲ, ಒಂದು 2 kg ಸಗಣಿ, ಒಂದು 10 kg ಅಥವಾ 20 kg 15 kg ಬೇವಿನ ಎಲೆಗಳನ್ನ ತೊಗೊಂಡು 2 ದಿನ ಕೊಳಸಿ ಹೊಡೆಸಿದ್ರೆ, ಆಮೇಲೆ ಹೊಡೆಸಿದ್ರೆ ಹೋಗುತ್ತೆ. ಸೊ ಅದು ಕಂಟ್ರೋಲಿಗೆ ಬಂತು, ಮೊದಲನೇ ಸತಿ ಕಂಟ್ರೋಲಿಗೆ ಬಂತು. ಅದು 2-3 ಸತಿ ಹೊಡೆಸ್ಬೇಕಾಯ್ತು. ನೆಕ್ಸ್ಟು ನವೆಂಬರ್ ಟೈಮಲ್ಲಿ, ಈ ಚಳಿಗಾಲ ಇನ್ನೇನು ಸ್ಟಾರ್ಟ್ ಆಗುತ್ತೆ ಅನ್ನೋ ಟೈಮ್ಗೆ, ನೀವು ಗಾಳಿಗಳು ನೋಡ್ಬೋದು, ಗಾಳಿ ಎಷ್ಟು ಬರ್ತಿದೆ ಅಂತ. ಚಳಿಗಾಲ ಇನ್ನೇನು ಸ್ಟಾರ್ಟ್ ಆಗುತ್ತೆ ಅನ್ನೋ ಟೈಮ್ಗೆ ಈ ಕ್ಯಾಟರ್ ಪಿಲ್ಲರ್ಸ್ ಅಂತಾರಲ್ಲ, ಎಲೆ ತಿನ್ನೋ ಕೀಟಗಳು ತುಂಬಾ ಹಾವಳಿ ಬಂತು. ಅದರಲ್ಲೂ ಚಿಕ್ಕದಾಗಿ ಒಂದು ಬರುತ್ತೆ, ಅದು ಫುಲ್ ಎಲೆ ನೋಡಿದ್ರೆ ನೀವು ಏನೋ ಕೊಳ್ತೋಗಿದೇನೋ ಎಲೆ ಅನ್ಸುತ್ತೆ ಹಂಗೆ. ಇನ್ನೊಂದು ದೊಡ್ಡದೇನೆ ಫುಲ್ ಎಲೆ, ಏನೋ ನೀವು ರಾತ್ರಿ ಹೋಗಿ ಮಲಗಿರ್ತೀರ, ಬೆಳಗ್ಗೆ ಬಂದು ನೋಡಿದ್ರೆ ಎಲೆನೇ ಇರಲ್ಲ. ನನ್ನ ಇದರಲ್ಲಿ ಚಾನಲ್ನಲ್ಲಿ ನೋಡಿ, ಎಲ್ಲ ಬಗ್ಗೆನೂ ವೀಡಿಯೋ ಇದೆ ಇದ್ರ ಬಗ್ಗೆ. ಸೊ ಅದಕ್ಕೆ ನಾನು ಬ್ರಹ್ಮಾಸ್ತ್ರ ಹೊಡೆಸ್ದೆ, ಅದು ಸರಿ ಹೋಯಿತು. ನೆಕ್ಸ್ಟ್ ನನಗೆ ಫೆಬ್ರವರಿ ಟೈಮಲ್ಲಿ ಈ ಸಿಗೋಟಕ ಅನ್ನೋ ಫಂಗಸ್ ರೋಗ ಕಾಣಿಸ್ಕೊಂತು.
ಓಕೆನಾ? ಅದಕ್ಕೆ ನಾನು ಹುಳಿ ಮಜ್ಜಿಗೆ ಹೊಡೆಸ್ದೆ. ಇದು ಒಂದು 4 ಸತಿ ಹೊಡೆಸ್ಬೇಕಾಯ್ತು ನನಗೆ. ಒಂದು ಸತಿ ಹೊಡೆಸಿದ್ರೆ ಕಂಟ್ರೋಲ್ ಆಗಲಿಲ್ಲ. 4 ಸತಿ, ವಾರಕ್ಕೊಂದು ಸತಿ ಅಂದಂಗೆ 4 ಸತಿ ಹುಳಿ ಮಜ್ಜಿಗೆ ಹೊಡೆಸ್ದೆ, ಆಗ ಕಂಟ್ರೋಲ್ ಬಂತು ಸಿಗೋಟಕ. ನೀವಿಲ್ಲಿ ಎಲೆ ನೋಡಿರ್ಬೋದು, ನಾನು ಕರ್ಸಿದ್ದೀನಿ ಕೆಳಗಡೆ ಎಲೆ. ಫಾರ್ ಎಕ್ಸಾಂಪಲ್ ಈ ಗಿಡಕ್ಕೆ ಬರೋಣ ಬನ್ನಿ. ನೋಡಿದ್ರೆ ಈ ಎಲೆ ಕರ್ಸಿದ್ದೀನಲ್ವ ಹಿಂಗೆ, ಏನಕ್ಕಂದ್ರೆ ಅದು ಸಿಗೋಟಕ ಎಫೆಕ್ಟ್ ಆಗಿದ್ದೆ ಎಲೆ. ಆ ಎಲೆನ ಕಡ್ದು ನಾನು ತೋಟದಿಂದ ಹೊರಗಡೆ ಹಾಕ್ಸಿದ್ದೆ. ಓಕೆ, ಸೊ ಅದು ಮೂರನೇ ಪ್ರಾಬ್ಲಮ್ಮು. ಅದು ಬಿಟ್ಟರೆ ವಾಪಸ್ ನನಗೆ ಈ ಬಿಳಿ ಹೇನುಗಳು ಕಾಣಿಸ್ಕೊಂತು. ಇಲ್ಲಿ ಯಾವುದು ಇಲ್ಲ, ಕಂಟ್ರೋಲಿಗೆ ಬಂದಿದೆ ಇಲ್ಲೆಲ್ಲ. ಸೊ ಅದಕ್ಕೆ ನಾನು ಈ ಬೇವಿನ ಅಸ್ತ್ರ ವಾಪಸ್ಸು ನೀಮಾಸ್ತ್ರ ಹೊಡೆಸ್ದೆ. ನೀಮಾಸ್ತ್ರ ನಾನು ಆ್ಯಕ್ಚುಲಿ ಬೆಳಗಿನ ಜಾವ ಹೊಡೆಸ್ದೆ, ಅಂದರೆ 6 ಗಂಟೆಯಿಂದ ಒಂದು 10 ಗಂಟೆ 10:30 ತನಕ ಹೊಡೆಸಿದ್ದು. ಆಗ ಹೊಡೆಸಿದ್ರು ತುಂಬ ಎಲೆಗಳು ಸುಟ್ಟು ಹೋಗಿದೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಹಳದಿ ಕಾಣುತ್ತಲ್ಲ, ಅದು ಸಿಗೋಟಕ ಅಲ್ಲ, ಅದು ಬೇವಿಂದು ಅಥವಾ ಗಂಜಲದ್ದು ಹೊಡೆಸಿರೋದು ಸುಟ್ಟಿರೋದು. ಇಲ್ಲಿ ನೋಡಿ, ಹೊಟ್ಟೆ ಉರಿದೋಯ್ತು ನನಗೆ ಬಂದು ನೋಡಿದಾಗ. ಕಾನ್ಸಂಟ್ರೇಷನ್ ಏನು ಜಾಸ್ತಿ ಆಗಿಲ್ಲ, ಬಟ್ ಏನಂದರೆ ಬಿಸಿಲಿಗೆ ಗಂಜಲ, ಸಗಣಿ ಮತ್ತು ಬೇವಿನ ಎಲೆ ಅಲ್ವಾ, ಶಾಖಕ್ಕೆ ಪಾಪ ಸುಟ್ಟಿರೋದು, ಹೊಟ್ಟೆ ಉರಿದೋಯ್ತು. ಅದು ಮೂರನೇದ ನಾಲ್ಕನೇದ ಅದೊಂದು ಪ್ರಾಬ್ಲಮ್ ಆಯಿತು. ತುಂಬ ಗಿಡಗಳಿಗೆ ಹಾಗೆ ಕೆಳಗಡೆ ಎಲೆ ಎಲ್ಲ ಆಗಿದೆ. ಅದು ನಾನು ಬೆಳಗಿನ ಜಾವನೇ ಹೊಡೆಸ್ದೆ ಆ್ಯಸ್ ಪರ್ ರೆಕಮೆಂಡೇಷನ್, ಬಟ್ ಈ ಬಿಸಿಲಿಗೆ ತಡೆದಿಲ್ಲ. ಇಲ್ಲೆಲ್ಲ ಚಾಮರಾಜನಗರ 39, 40 ಹಂಗೆ ಹೋಗಿದ್ದು ನೋಡಿ ಪಾಪ ಹಿಂಗಾಗಿದೆ. ಮೇಲ್ಗಡೆ ಎಲ್ಲ ಏನಾಗಿಲ್ಲ, ಬಟ್ ಕೆಳಗಡೆ ಹಿಂಗಾಗಿದೆ. ಅದು ಮೂರನೇದ ನಾಲ್ಕನೇದ ಏನೋ ಒಂದು ಪ್ರಾಬ್ಲಮ್ಮು. ಮತ್ತು ಇನ್ನೊಂದು, ನಮ್ದಿಂದು ಹೊಸ ತೋಟ ಅಲ್ವಾ, ಗಾಳಿ ತಡೆ ಆಗಿಲ್ಲ. ತೋಟದ ಸುತ್ತಲೂ ಮರ ಬರಬೇಕು, ಅದು ಈ ಮುಂಗಾರಿಗೆ ನೆಡ್ಬೇಕು ನಾನು. ಸೊ ಗಾಳಿ ಹೊಡ್ತಾ ಇಲ್ಲಿ ನೋಡಿ, ಎಲೆ ಪಾಪ ಹೆಂಗೆ ಸೀಳಿದೆ, ಎಲೆ ಎಲ್ಲ ಹರಿದೋಗಿದೆ. ಅದರಿಂದ ಏನು ಇಳುವರಿಗೆ ಇದು ಬಾಧಿತ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಹಿಂಗಾಗಿದೆ. ಓಕೆನಾ? ಅದೊಂದು. ಅದು ಬಿಟ್ಟಿತು ಅಂದರೆ ಇನ್ಯಾವುದು, ಹಾಂ, ಈ ಸತಿ ಬಿಸಿಲು ಹೇಗಿತ್ತು ಅಂದರೆ ಪಾಪ ಈಗ ಸ್ವಲ್ಪ ಮಳೆ ಹನಿ ಹಾಕಿದ್ರಿಂದ ಎಲೆಗಳನ್ನ ನೋಡೋಕ್ಕಾಗ್ತಿದೆ. ಇಲ್ಲದೇ ಇದ್ರೆ ಏನಾಗಿರೋದು, ಎಲೆ ಫುಲ್ಲು ಹಿಂಗೆ, ಇದು ಎಲೆ ಅಂದರೆ ಹಿಂಗೆ ಫುಲ್ಲು ಮಡ್ಚ್ಕೊಂಬಿಟ್ಟಿರೋದು, ಹಿಂಗಾಗಿರೋದು. ಎಂಟೈರ್ ಡೇ ಹಿಂಗೆ ಇರೋದು, ಹಿಂಗೆ ಮಡ್ಚ್ಕೊಂಡಂಗೆ, ಹಿಂಗೆ ಅಗಲನೇ ಎಲೆ ಹಿಂಗಿರ್ಬೇಕಲ್ವ ಅಗಲ, ಏನೂ ಇರ್ತಿರ್ಲಿಲ್ಲ, ಎಲ್ಲ ಎಲೆನೂ ಹಾಗೇನೆ. ಸೊ ನನಗೆ ತಕ್ಕ ಮಟ್ಟಿಗೆ ಗೊತ್ತಿರೋ ಸೈನ್ಸ್ ಪ್ರಕಾರ ದ್ಯುತಿ ಸಂಶ್ಲೇಷಣೆ ಅಂದರೆ ಫೋಟೋಸಿಂಥಸಿಸ್ ತುಂಬಾ ಏಟಾಗಿರುತ್ತೆ.
ಸೊ ಈ ಫ್ಯಾಕ್ಟರ್ಸ್ ಎಲ್ಲ ಸೇರಿಸ್ಕೊಂಡು, ಮತ್ತು ಇನ್ನೊಂದು ಫ್ಯಾಕ್ಟ್ರು, ನಾನು ಎಷ್ಟೇ ಜೀವಾಮೃತ ಹಾಕಿದ್ರು ಶ್ಯೂರ್ ಕಳೆಗಳೆಲ್ಲ ನಂದ್ರಲ್ಲಿ ಚೆನ್ನಾಗಿ ಬಂದಿದೆ. ಸಮ್ಮರಲ್ಲಿ ಇಷ್ಟು ಇದ್ದೇ ದೊಡ್ಡ ವಿಷಯ, ಎಲ್ಲ ಬಂದಿದೆ. ನಾನು ಅಳಸಂದೆ ಹುರುಳಿ ಗಿರುಳಿ ಎಲ್ಲ ಹಾಕಿದ್ದೆ. ಅಲ್ಲೊಂದು ಇಲ್ಲೊಂದು ಹುರುಳಿ ಕಾಣುತ್ತೆ ನೋಡಿ ನಿಮಗೆ. ಬಟ್ ಏನೇ ಅಂದ್ರೂ ಈ ಬಿಸಿಲಿಗೆ ಜೀವಾಮೃತ ಎಷ್ಟು ಕೆಲಸ ಮಾಡಿರುತ್ತೋ ಏನೋ ಗೊತ್ತಿಲ್ಲ. ಮಳೆ ಬರಬೇಕಲ್ವ, ಈ ಶಾಖಕ್ಕೆ ಏನು ಕೆಲಸ ಮಾಡಿರುತ್ತೋ ಏನೋ ಗೊತ್ತಿಲ್ಲ. ಸೊ ಇದೆಲ್ಲ ಫ್ಯಾಕ್ಟರ್ಸ್ ಇಟ್ಕೊಂಡು ಇಳುವರಿ ಎಷ್ಟು ಬರುತ್ತೆ ನೋಡಬೇಕು. ಒಂದು ಅಟ್ಲೀಸ್ಟ್ 7 kg ಮೇಲ್ ಬಂದರೆ ಸರಾಸರಿ, ಈ ಬ್ರೋಕರ್ ಗೀಕರ್ಗಳು ತೊಗೊಂಡಾಗ ಏನೋ ಹಾಫ್ ಗ್ರೇಡ್ ಎ ಅಂತ ತೊಗೊಂಡು ಅಟ್ಲೀಸ್ಟ್ ಹಾಪ್ಕಾಮ್ಸ್ ಪ್ರೈಸ್ ಕೊಡ್ತಾರೆ. 7 kg ಕಡಿಮೆ ಬಂತು ಅಂದರೆ ತೀರಾ ಅನ್ಯಾಯ, ಅರ್ಧ ಪ್ರೈಸ್ ಕೊಡ್ತಾರೆ. ಹೋಪ್ಫುಲಿ ಒಂದು ಅಟ್ಲೀಸ್ಟ್ 7 kg ಸರಾಸರಿ ಬಂದರೆ ಚೆನ್ನಾಗಿರುತ್ತೆ. ಗೊತ್ತಿಲ್ಲ ಎಷ್ಟು ಬರುತ್ತೆ ಅಂತ. ಮೊದಲನೇ ಸತಿ ಬೆಳೀತಿರೋದು ನಾನು ಬಾಳೆನ, ನೋಡೋಣ. ನನ್ನ ಕೈಲಾದಷ್ಟೆಲ್ಲ ಮಾಡಿದ್ದೀನಿ, ಬಟ್ ಹೀಗೆ ಇಷ್ಟು ಬಿಸಿಲಾಯಿತು ಅಂದರೆ ಏನು ಮಾಡೋಕ್ಕಾಗತ್ತೆ. ನನ್ನ ಕೈಲಾದಷ್ಟು ನಾನು ಮಾಡಿದ್ದೀನಿ, ನೋಡೋಣ. ಸೊ ಅದು ಬಾಳೆ. ನಾನು ಎಷ್ಟೇ ಇಳುವರಿ ಬಂದ್ರೂ ಅದನ್ನ ಹೇಳ್ತೀನಿ. I will frankly document ಏನಾಗಿದೆ ಅಂತ. ಬಟ್ ಏನಂದರೆ, ನಮ್ಮ ನೈಸರ್ಗಿಕ ಕೃಷಿನಲ್ಲಿ ಹೀಗೆಲ್ಲ ಇದ್ದರೆ ಯಾವುದೇ ಕೆಮಿಕಲ್ ಏನೇ ಹಾಕಿದ್ರೂ ಹಾಗೆ ಆಗುತ್ತೆ ಬಿಡಿ. ಬರ್ತಾ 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 ಈ ವರ್ಷಕ್ಕಿಂತ ನೆಕ್ಸ್ಟ್ ವರ್ಷ ಚೆನ್ನಾಗಿ ಆಗಬೇಕು, ನೆಕ್ಸ್ಟ್ ವರ್ಷದಿಂದ ಅದಕ್ಕೆ ನೆಕ್ಸ್ಟ್ ವರ್ಷ ಭೂಮಿಯೆಲ್ಲ ಫಲವತ್ತತೆ ಆಗ್ತಾ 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 ಸರಿ ಹೋಗಬೇಕು. ಮತ್ತು ಆ ಬಿಸಿಲ ಬಗ್ಗೆ ಮಾತಾಡಿದ್ನಲ್ಲ ನಾನು, ಅದಕ್ಕೆ ಪರಿಹಾರ ಏನು? ಟೆಕ್ನಿಕಲಿ ಬಾಳೆ ಲೇಯರ್ 3, ಅದು ಅಡಿಕೆ ಏನದು ತೆಂಗಿನ ನೆರಳಲ್ಲಿ ಬರಬೇಕು ಟೆಕ್ನಿಕಲಿ. ಅದಕ್ಕೆ ತೀಕ್ಷ್ಣ ಬಿಸಿಲಾಗಲ್ಲ. ನಮ್ದೀಗ ಮೋನೋಕ್ರಾಪ್ ಥರನೇ ಟೆಕ್ನಿಕಲಿ ಅಲ್ವಾ, ಅಂದರೆ ತೆಂಗು ಹಿಂಗೆಲ್ಲ ಹಾಕಿದ್ದೀನಿ, ಅದಿನ್ನೂ ಬೆಳಿಬೇಕಲ್ಲ ಅದು. ಸೊ ಅದರಿಂದ ಟೆಕ್ನಿಕಲಿ ಡೈರೆಕ್ಟ್ ಹಾರ್ಶ್ ಸನ್ಗೆ ಎಕ್ಸ್ಪೋಸ್ ಆಗಿರುತ್ತೆ. ಸೊ ಅದರಿಂದ ಇಳುವರಿ ಎಷ್ಟು ಬರುತ್ತೆ ನೋಡಬೇಕು. ಬಟ್ ನಮ್ಮ ತೆಂಗಿನ ಗಿಡಗಳು ಬೆಳೀತಾ ಬೆಳೀತಾ ಬೆಳೀತಾ, ಅಡಿಕೆ ಬೆಳೀತಾ ಬೆಳೀತಾ ಸ್ವಲ್ಪ ನೆರಳಾಗತ್ತಲ್ಲ, ಆಗ ಹೋಪ್ಫುಲಿ ಚೆನ್ನಾಗಿ ಬರಬೇಕು. ನೋಡೋಣ, I will keep you updated. ಅದು ನಂದು ಮೂರನೇ ಪದರ. ಅದು ಬಿಡ್ತು ಅಂದರೆ ನಾಲ್ಕನೇ ಪದರ. ನಾಲ್ಕನೇ ಪದರ ಬಂತು ಅಂದರೆ ಎರಡು ಅಡಿಕೆ, ಅಡಿಕೆ ಮತ್ತು ಅಲ್ಲೊಂದು ಅಡಿಕೆ ಇದೆ, ನೀವು ನೋಡ್ಬೋದು. ಎರಡು ಅಡಿಕೆ ಮಧ್ಯೆ ಗುರುಜಿಗಳು ಮಾಡೋ ಪ್ರಕಾರ ಕಾಫಿ, ಕೊಕ್ಕೋ ಅಥವಾ ಏಲಕ್ಕಿನೂ ಈಗ ಹಾಕ್ಬೋದು. ಏಲಕ್ಕಿ ಹೇಳ್ತಾರೆ, ಪ್ರಿಫರಬ್ಲಿ ಕಾಫಿ ಕೊಕ್ಕೋ, ಏನಕ್ಕಂದ್ರೆ ಅದು ದ್ವಿದಳ ಧಾನ್ಯ ಅಲ್ವಾ. ಎರಡು ಅಡಿಕೆ, ಅಡಿಕೆ ಏಕದಳ, ಎರಡು ಅಡಿಕೆ ಮಧ್ಯೆ ದ್ವಿದಳ ಧಾನ್ಯ ಅಂದರೆ ಗುರುಜಿಗಳ ಮಾಡಲಲ್ಲಿ ಹೆಂಗಿದೆ ಅಂದರೆ ಏಕದಳ ದ್ವಿದಳ, ಏಕದಳ ದ್ವಿದಳ, ಹಾಗೆ ಆಲ್ಟರ್ನೇಟ್ ಆಗುತ್ತೆ. ಅದಕ್ಕೆ ಕಾಫಿ ಕೊಕ್ಕೋ ಹೇಳಿರೋದು. ಬಟ್ ಕಮರ್ಷಿಯಲ್ ದೃಷ್ಟಿಯಿಂದ ಈಗ ಏಲಕ್ಕಿನೂ ಹಾಕ್ಬೋದು ಅಂತಾರೆ. ಈಗ ಸದ್ಯಕ್ಕೆ ನಾನು ಏನು ಹಾಕಿದ್ದೀನಿ, ಅದಕ್ಕೆಲ್ಲ ನೆರಳು ಬೇಕಲ್ವಾ, ಈಗ ಸದ್ಯಕ್ಕೆ ತೊಗರಿ ಹಾಕಿದ್ದೀನಿ. ಒಂದಷ್ಟು ಮರತೊಗರಿಗಳ ಇದೆ, ಇನ್ನೊಂದಷ್ಟು ನಾರ್ಮಲ್ ನಾಟಿ ತೊಗರಿ ಈ ಕಡೆ ಸಿಗತ್ತಲ್ಲ ಆ ಥರ ತೊಗರಿಗಳು. ಇಲ್ಲಿ ನೋಡ್ಬೋದು ನೀವು ತೊಗರಿ. ತೊಗರಿ ನಾನು ಆಫ್ ಸೀಸನ್ ಹಾಕಿದ್ದು, ಇಲ್ಲಿ ತನಕ ಏನೂ ತೊಗರಿ ತೊಗೊಂಡಿಲ್ಲ. ಈಗೆಲ್ಲ ಚಿಗುರ್ತಿದೆ. ಹೋಪ್ಫುಲಿ ಈ ಕರೆಕ್ಟ್ ಸೀಸನ್ಗೆ ತೊಗರಿ ಬಂದರೆ ಚೆನ್ನಾಗಿರುತ್ತೆ. ತೊಗರಿ <laughs> ನೀವು ತೊಗರಿ ತೊಗೊಂಡಿದ್ರೆ ಅಂಗಡಿನಲ್ಲಿ ರೇಟ್ ನೋಡ್ಬೋದು ನೀವು, ಎಷ್ಟು ರೇಟ್ ಆಗಿದೆ ಅಂತ. ಸೊ ಹೋಪ್ಫುಲಿ ಮನೆ ಮಟ್ಟಿಗೆ ಆಗತ್ತೆ ತೊಗರಿ ಮಾಡ್ಕೋಬೋದು. ಬಟ್ ಸ್ವಲ್ಪ ಆರ್ಗ್ಯಾನಿಕ್ ಆಗಿ ನ್ಯಾಚುರಲ್ ಆಗಿ ಬೆಳೆದಿರೋದು ತೊಗರಿ ಬಂದರೆ ಚೆನ್ನಾಗಿರುತ್ತೆ. ಸೊ ಎರಡು ಅಡಿಕೆ ಮಧ್ಯೆ ನಂದು ಈಗ ತೊಗರಿ ಇದೆ. ಮತ್ತು ಯಾವ್ದ್ಯಾವ್ದು ಬಂದಿಲ್ವೋ ತೊಗರಿ ನಂದು ಅದನ್ನ ರೀಪ್ಲೇಸ್ ಮಾಡಿಸ್ಬೇಕು ಈ ಮುಂಗಾರಿಗೆ. ನಂದು ತೊಗರಿ ನಾನು ಆನ್ಲೈನಿಂದ ತರಿಸಿದ್ದು, ಅದು ಸೀಡ್ ಟು ಪ್ಲಾಂಟ ಏನೋ ಅಲ್ಲಿಂದ ತರಿಸಿದ್ದು ನಾನು. ಮರ ತೊಗರಿ ಬೇಕು ಅಂದ್ಬಿಟ್ಟು, ಅದು ತುಂಬ ಕೆಟ್ಟದಾಗಿತ್ತು ಜರ್ಮಿನೇಷನ್ ರೇಟು. ಸೊ ನಂದೇ ಇದು ಮರ ತೊಗರಿ ಇದು ಏನು ನೆಕ್ಸ್ಟ್ ಬಂದಾಗ ಅದ್ರ ನೆಕ್ಸ್ಟ್ ವರ್ಷಕ್ಕೆ ಬೀಜ ಮಾಡಿರ್ತೀನಿ. ಈಗ ಸದ್ಯಕ್ಕೆ ನಾರ್ಮಲ್ ನಾಟಿ ತೊಗರಿ ನೆಡ್ತೀನಿ, ಎಲ್ಲೆಲ್ಲಿ ಬಂದಿರಲ್ವೋ ಅದು. ಸೊ ಅದು ಲೇಯರ್ 4. ಲೇಯರ್ 5 ನಂದು ಶುಂಠಿ, ಶುಂಠಿ ಅಲ್ಲ ಸಾರಿ, ಇದು ಶುಂಠಿ ಏನಾದರೂ ಹಾಕ್ಬೋದು, ಅರಿಶಿನ ಆದರೂ ಹಾಕ್ಬೋದು. ನಾನು ಎರಡೂ ಹಾಕಿರಲಿಲ್ಲ, ಏನಕ್ಕಂದರೆ ನಾನು ಸೆಪ್ಟೆಂಬರ್ ಅಲ್ವಾ, ಅದೆಲ್ಲ ಹಾಕೋದು ಯಾವಾಗ ನಿಮಗೆ? ಶುಂಠಿ ಅಂದರೆ ಯೂಶಲಿ ಮಾರ್ಚ್ ಏಪ್ರಿಲಲ್ಲಿ ಹಾಕ್ತಾರೆ, ಅರಿಶಿನ ಅಂದರೆ ಏಪ್ರಿಲ್ ಮೇನಲ್ಲಿ ಹಾಕ್ತಾರೆ. ಓಕೆ, ಸೊ ನಾನೇನು ಮಾಡಿದೆ, ಒಂದು ಎಕ್ಸ್ಪೆರಿಮೆಂಟ್ಗೆ ಆ ಕಡೆ ತೋಟದ ಆ ಕಡೆ ಭಾಗ ಒಂದು 120 kg ಶುಂಠಿ ಹಾಕ್ಸಿದ್ದೀನಿ. ಅದು ನಂದು ಕಳೆ ಕಿತ್ತಿಲ್ಲ ಏನಿಲ್ಲ, ನಾನು ಹೀಗೆ ಸ್ವಲ್ಪ ತೋರಿಸಿ ತೋರಿಸಿ ಎಕ್ಸ್ಪೆರಿಮೆಂಟಿಗೆ ಹಾಕಿರೋದು ನಾನು. ಏನು ಇಲ್ಲೆಲ್ಲ ಬರಲ್ಲ ಸರ್, ನೀವು ಸುಮ್ಮನೆ ವೇಸ್ಟ್ ಮಾಡ್ಕೊಳ್ತಿದ್ದೀರಾ ಅಂದರು. ಸರಿ ನೋಡೋಣ, ಎಕ್ಸ್ಪೆರಿಮೆಂಟ್ ಹಾಕೋಣ, ಬರದೇ ಇದ್ದರೆ ಬೇಡ ಬಿಡಿ ಪರವಾಗಿಲ್ಲ, ಅಥವಾ ಬಂದರೆ ಚೆನ್ನಾಗಿರುತ್ತೆ, ಎಲ್ಲರಿಗೂ ಡಾಕ್ಯುಮೆಂಟ್ ಮಾಡಿ ಹೇಳ್ಬೋದು. ಸೊ ಅದಕ್ಕೆ ಹಾಕಿದ್ದೀನಿ. ನಾನು ಅದಕ್ಕೆ ವೀಡಿಯೋ ಮಾಡ್ತೀನಿ, ಈ ವಿಡಿಯೋಗೆ ಅಟ್ಯಾಚ್ ಮಾಡಿ ಹಾಕಿರ್ತೀನಿ ಅದನ್ನ. ಸೊ ಅದು ಇವಾಗ ಇವಾಗ ಮೊಳಕೆ ಬರ್ತಿದೆ. ನಾನು ಬರೀ ಅಡಿಕೆ ಸಾಲುಗಳಲ್ಲಿ ಹಾಕೊಂಡು ಹೋಗಿರೋದು. ಸೊ ಈಗೀಗ ಮೊಳಕೆ ಬರ್ತಿದೆ ಶುಂಠಿಗಳು. ನೋಡೋಣ ಹೆಂಗೆ ಬರುತ್ತೆ ಏನು ಬರುತ್ತೆ ಅಂತ. ಅದೇನು ಕಳೆ ನಿಯಂತ್ರಣ ಮಾಡಬೇಕಾ? ಅರ್ಶಿನ ಅಂದರೆ ಪರವಾಗಿಲ್ಲ, ದೊಡ್ಡ ದೊಡ್ಡ ಎಲೆಗಳು. ಶುಂಠಿ ಸ್ವಲ್ಪ ಚಿಕ್ಕ ಎಲೆ ಆದ್ರಿಂದ ಕಳೆ ನಿಯಂತ್ರಣ ಮಾಡಬೇಕಾ ಏನೋ ಗೊತ್ತಿಲ್ಲ. ಕಳೆ ಇದನ್ನೆಲ್ಲ ಕಿತ್ತಬೇಕು ಅಂದರೆ ಏನು ಹುಡುಗಾಟನ? ನೋಡೋಣ, ಅದಕ್ಕೆ ಯೋಚನೆ ಮಾಡಿ ತೀರ್ಮಾನ ತೊಗೊಳ್ತೀನಿ. ನಿಮ್ಗೇನಾದರೂ ಗೊತ್ತಿದ್ರೆ ಹೇಳಿ. ಹಿಂಗಿದ್ರೆ ಕಳೆ ಶುಂಠಿ ಬರುತ್ತಾ ಇಲ್ವೋ ಗೊತ್ತಿಲ್ಲ ನನಗೆ, ನೋಡೋಣ. ಇಲ್ಲಿ ನೋಡ್ಬೋದು ತೊಗರಿ ಚೆನ್ನಾಗಿ ಬರ್ತದೆ ಗಿಡ, ಅದಕ್ಕೆ ಅಡಿಕೆ. ಸೊ ಶುಂಠಿ ನಾನು ವೀಡಿಯೋ ಮಾಡಿ ಹಾಕ್ತೀನಿ, ಅದು ಲೇಯರ್ 5. ಇನ್ನೇನು ಇನ್ನು ಸಪೋರ್ಟಿಂಗ್ ಕ್ರಾಪ್ಸ್ ಅಂತ ಬಂತು ಅಂದರೆ ನನಗೆ ಸಾರ್ವಜನಿಕ ನೈಟ್ರೋಜನ್ ಫಿಕ್ಸೇಷನ್ಗೆ ಸಾರ್ವಜನಿಕ ಸ್ಥಿರೀಕರಿಸಲು ಇದು ಗ್ಲಿರಿಸಿಡಿಯಾ. ಗ್ಲಿರಿಸಿಡಿಯಾ ಈಗ ಸಖತ್ತಾಗಿ ಬರ್ತಿದೆ. ನಾನು 6 ಅಡಿಗೆ ಚಿವುಟಿದ್ದೀನಿ. ನಾನು ಚಿವುಟ್ಬಿಟ್ಟು ಬಂದು ಬರೋಕ್ಕಿಲ್ಲ, ನೆಕ್ಸ್ಟ್ ವಾರದಷ್ಟೊತ್ತಿಗೆ ಇನ್ನೊಂದು ರೆಂಬೆ ಕೊಂಬೆಗಳೆಲ್ಲ ಬಂದಿರ್ತದೆ ನೋಡಿ, ಆಗಲೇ ಬರ್ತಿದೆ. ನಾನು ಮುರಿದು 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 ಟ್ರೆಂಚಸ್ಗೆ ಹಾಕ್ತಿದ್ದೀನಿ. ತೋರ್ಸೋಣ ಅಂದ್ರೆ ಯಾಕೋ ಕಾಣಿಸ್ತಿಲ್ಲ. ಹಾಂ, ಇಲ್ಲಿ ನೋಡಿ, ಆಗಲೇ ನಾನು ಹೋದ ಸತಿ ಹಾಕಿದ್ದು ಇದು ಕಡ್ಡಿ ಕಾಣುತ್ತಾ ಇಲ್ಲಿ, ಗ್ಲಿರಿಸಿಡಿಯಾ ಕಡ್ಡಿ. ಅದು ಗ್ಲಿರಿಸಿಡಿಯಾ ಕಡ್ಡಿನೇ ಅದು. ಎಲೆ ಎಲ್ಲ ಇದಾಗಿದೆ, ಏನೋ ಪುಡಿ ಪುಡಿಯಾಗಿ ಬಿಸಿಲಿಗೆ ಇದಾಗಿದೆ. ಸೊ ನಾನು ಕಟ್ ಮಾಡಿ ಕಟ್ ಮಾಡಿ ಟ್ರೆಂಚಸ್ಗೆ ಹಾಕ್ತಿದ್ದೀನಿ. ಸೊ ನೈಟ್ರೋಜನ್ ಫಿಕ್ಸೇಷನ್ ಈ ಮಾಡಲ್ ಇವ್ರದ್ದು ತುಂಬಾ ಚೆನ್ನಾಗಿದೆ. ಇವಾಗ ಬಾಳೆ ಅಲ್ವಾ, ಎರಡು ಬಾಳೆ ಆ ಕಡೆ ಈ ಕಡೆ ಇದೆ. ಮತ್ತು ಹಂಗೆ ನೋಡ್ತು ಅಂದರೆ ಅಲ್ಲಿ ಅಡಿಕೆ ಇದೆ, ಇಲ್ಲೂ ಒಂದು ಅಡಿಕೆ ಇದೆ. ಸೊ 4 ಗಿಡದ ಮಧ್ಯೆ ಒಂದು ನೈಟ್ರೋಜನ್ ಫಿಕ್ಸೇಷನ್, ಇಲ್ಲಿ ಗ್ಲಿರಿಸೀಡಿಯಾ. ಬೇಸಿಕಲಿ ಅವ್ರದ್ದು ಮಾಡ್ಲಲ್ಲಿ ಹೆಂಗಿದೆ ಅಂದರೆ ಒಂದು ಏಕದಳ ಆದರೆ ಪಕ್ಕದ ದ್ವಿದಳ ಇರುತ್ತೆ. ಯಾವುದೇ ಡಿರೆಕ್ಷನ್ ತೊಗೊಳ್ಳಿ. ಇವಾಗ ಫಾರ್ ಎಕ್ಸಾಂಪಲ್ ನಾವು ಈ ಬಾಳೆ ತೊಗೊಳ್ಳೋಣ, ಓಕೆನಾ. ಈ ಬಾಳೆದು ಆ ಕಡೆ ನೋಡಿ ತೊಗರಿ ಇದೆ ದ್ವಿದಳ, ಈ ಕಡೆ ನೋಡಿ ದ್ವಿದಳ, ಅಲ್ಲಿ ನೋಡಿದ್ರೆ ಗೊಬ್ಬರದ ಗಿಡ, ಇಲ್ಲಿ ನೋಡಿದ್ರು ಗೊಬ್ಬರದ ಗಿಡ. ಸೊ ಒಂದು ಏಕದಳ ಸುತ್ತ ದ್ವಿದಳ ಇರುತ್ತೆ, ಒಂದು ದ್ವಿದಳದ ಸುತ್ತ ಏಕದಳ ಇರುತ್ತೆ, ಆಲ್ಟರ್ನೇಟ್ ಆಗಿದೆ. ಸೊ ಚೆನ್ನಾಗಿದೆ ಅವ್ರದ್ದು ಮಾಡ್ಲು. ಗೊಬ್ಬರದ ಗಿಡ ಎಲ್ಲ ಈಗ ಚೆನ್ನಾಗಿ ಬರ್ತಿದೆ. ಇದು ಪ್ರೂನ್ ಮಾಡಿ ಶೇಡ್ ನೀಟಾಗಿ ಬರಂಗೆ ಮಾಡ್ಕೋಬೇಕಷ್ಟೆ. ನಾನು ಒಂಥರ ಛತ್ರಿ ಥರ ಮಾಡ್ಕೋಬೇಕು, ನೋಡೋಣ. ಅದು ಲೇಯರ್ ಇದು ಸಪೋರ್ಟಿಂಗ್ ಕ್ರಾಪು. ನೆಕ್ಸ್ಟು ನಾನು ಮೆಣಸಿನ್ಕಾಯಿ ಹಾಕಿದ್ದೆ, ಮೆಣಸಿನ್ಕಾಯಿ ಎಲ್ಲ ಆಯಿತು, ಅದರೆಲ್ಲ ಎಂಡ್ ಆಫ್ ಲೈಫ್. 4 ಸತಿ ತೊಗೊಂಡಿದ್ದೆ, ಈಗಲೂ ಸ್ವಲ್ಪ ಸ್ವಲ್ಪ ಇದೆ, ಬಟ್ ಇದೆಲ್ಲ ಇಲ್ಲೇ ಬಿಡ್ತೀನಿ, ಇದನ್ನ ಪಿಕ್ ಮಾಡ್ಸೋಕ್ಕಾಗಲ್ಲ. ಹೋಯ್ತು ಅನಿಸುತ್ತೆ, ಎಂಡ್ ಆಫ್ ಲೈಫ್ ಆಯಿತು ಅನಿಸುತ್ತೆ, ಎಲ್ಲ ಹಿಂಗಾಗಿದೆ. ವಾಪಸ್ ಈ ಮುಂಗಾರಿಗೆ ಹಾಕಿಸ್ತೀನಿ. ಮೆಣಸಿನ್ಕಾಯಿ ನನಗೆ ಚೆನ್ನಾಗಿ ಬಂತು. ಅಲ್ಲಿ ಎಲ್ಲರೂ ಹೇಳಿದಾರೆ ತ್ರಿಪ್ಸ್ ಬರುತ್ತೆ ಅಂತ ಹೇಳಿದ್ರು. ನಾನು ಬದೇ ಇದಕ್ಕೆ ಬಾಳೆಗೆ ನೀಮಾಸ್ತ್ರ ಹೊಡ್ಸಿದ್ನಲ್ಲ, ಅದೇ ಟೈಮಲ್ಲಿ ಇದಕ್ಕೂ ಹೊಡ್ಸ್ಕೊಂಡು ಹೋಗಿರ್ತಿದ್ದೆ. ಸೊ ಅದರಿಂದ ಏನು ಎಕ್ಸ್ಟ್ರಾ ಏನಾಗಿಲ್ಲ. ಸೊ ಅದೊಂದು ಸಪೋರ್ಟಿಂಗ್ ಕ್ರಾಪು. ಮತ್ತು ಚೆಂಡು ಹೂ ಹಾಕಿದ್ದೆ, ಚೆಂಡು ಎಲ್ಲ ಹೋಗ್ಬಿಟ್ಟಿದೆ. ಚೆಂಡು ಬೀಜ ಇಲ್ಲೇ ಬಿದ್ದು ಹೋಪ್ಫುಲಿ ಈ ಮಳೆ ಇವಾಗ ಬರುತ್ತಲ್ಲ, ಈಗ ಚಿಗುರ್ಕೊಂಡ್ರೆ ಹೂವುಗಳು ಬಿದ್ದರೆ ಚೆನ್ನಾಗಿರುತ್ತೆ. ಇಲ್ಲದೇ ಇದ್ರೆ ನಿಮ್ಮ ಹತ್ರ ಯಾರ ಹತ್ರ ಅಂದ್ರೆ ನಾಟಿ ಚೆಂಡು ಹೂ ಬೀಜ ಇದ್ದರೆ ಹೇಳಿ ನನಗೆ ಬೇಕಾಗತ್ತೆ. ಇಲ್ಲ ಅಂದರೆ ಇನ್ನೊಂದ್ಸತಿ ಫಾರ್ಮ್ದೇ ತಂದು ಹಾಕ್ತೀನಿ, ನೋಡೋಣ. ಫಾರ್ಮ್ದಂದ್ರೆ ಅದು ಮೊಳಕೆ ಹೊಡಿಲಿಲ್ಲ ಅಂದರೆ ಪದೇ ಪದೇ ಎಷ್ಟು ಅಂತ ತರಿಸ್ಲಿ ನಾನು. ಸೊ ಅದರಿಂದ ಏನು ಮಾಡೋಕ್ಕಾಗಲ್ಲ, ನೋಡೋಣ. ನಾಟಿ ಚೆಂಡು ಹೂ ಬೀಜ ಎಲ್ಲಾದರೂ ಇದ್ದರೆ ನೋಡಬೇಕು. ಸೊ ಅದೊಂದು ಸಪೋರ್ಟಿಂಗ್ ಕ್ರಾಪ್ ಇತ್ತು, ಅದು ಈಗಲೆಲ್ಲ ಹೋಗ್ಬಿಟ್ಟಿದೆ. ಅದು ಒಂದ್ಸತಿ ತುಂಬಾ ಚೆನ್ನಾಗಿ ಬಂತು, ನಾನು ಮಾರಲಿಲ್ಲ. ಆ್ಯಕ್ಚುಲಿ ಮಾರಿದ್ರೆ ಚೆನ್ನಾಗಿರೋದು, ಬಟ್ ಅದು ಅವಾಗ ಆ ಸೀಸನ್ ಅಷ್ಟೇನು ರೇಟು ಇರಲಿಲ್ಲ, ಬಟ್ ಚೆನ್ನಾಗಿ ಬಂದಿತ್ತು ಇಳುವರಿ. ಸೊ ಅಷ್ಟು. ಇನ್ನೇನು ನಂದರಲ್ಲಿ for the sake of completeness trenches 4.5 ಅಡಿಗಿದೆ. ನಿಮಗೆ ಟ್ರೆಂಚೇ ಕಾಣಲ್ಲ ಅನ್ಸುತ್ತೆ, ಇದು ಯಾವುದೋ ಸಮ ಗ್ರೌಂಡ್ ಇದ್ದಂಗೆ ಅನಿಸ್ತಿದೆಯಾ ಏನೋ ನಿಮಗೆ ವೀಡಿಯೋದಲ್ಲಿ ಗೊತ್ತಿಲ್ಲ. ನನಗಂತೂ ನಾನು ವೀಡಿಯೋ ನೋಡಿದ್ರೆ ಏನಪ್ಪ ಟ್ರೆಂಚೇ ಕಾಣಲ್ಲ ಅನ್ಸುತ್ತೆ. ಇಲ್ಲ, ಆ್ಯಕ್ಚುಲಿ ಟ್ರೆಂಚ್ ಇದೆ, ಒಂದಡಿ ಆಳ ಇದೆ. ನಾನು ಇವಾಗ ಇದು ನೋಡಿ, ಇದು ಟ್ರೆಂಚ್ ಇಲ್ಲ, ದಿಬ್ಬ ಒಳಗಡೆ ಟ್ರೆಂಚ್ ಇದೆ, ಎಲ್ಲ ಟ್ರೆಂಚ್ ಇದು. ಏನ ಎಲ್ಲ ಕಳೆ ಇರೋದ್ರಿಂದ ಏನು ಕಾಣಲ್ಲ. 4.5 ಅಡಿಗೆ ನಂದೊಂದು ಟ್ರೆಂಚ್ ಇದೆ. ಸೊ ಬಾಳೆಗೆ ನೀರು ನಾನು ಟ್ರೆಂಚಲ್ಲೇ ಬಿಡೋದು. ಇಲ್ಲಿ ಹೋಗಿದೆ ಡ್ರಿಪ್ ಪೈಪ್ ನಂದು. ಸೊ ಈ ಬಾಳೆಗೆ ಇಲ್ಲೇ ಹೋಗಿರೋದು, ಓಕೆನಾ. ಆಮೇಲೆ ಅಡಿಕೆಗೆ ಮಾತ್ರ ಬೊಡ್ಡೆಲ್ಲೇ ಇದೆ ನೀರು. ಸ್ವಲ್ಪ ಅಡಿಕೆ ಎಲೆ ಈ ಟ್ರೆಂಚ್ ಅಷ್ಟೊತ್ತಿಗೆ ಬಂದುಬಿಟ್ರೆ ಆಗ ನಾನು ಬರೀ ಟ್ರೆಂಚಲ್ಲಿ ಮಾತ್ರ ನೀರು ಕೊಡೋದು, ಅದು ಆಲ್ಟರ್ನೇಟ್ ಟ್ರೆಂಚಿಗೆ ನೀರು ಕೊಡ್ತೀನಿ ಅಷ್ಟೇ. ಸೊ ಅಷ್ಟು.
ಇನ್ನೇನು ಹೇಳೋಕ್ಕಿಲ್ಲ, ಅಷ್ಟೇ ಬರ್ತಿದೆ. ಈಗ ನಂದು ಅಬ್ಸರ್ವ್ ಮಾಡಬೇಕಾಗಿರೋದು ನಂದು ಬಾಳೆ ಇಳುವರಿ ಎಷ್ಟು ಬರುತ್ತೆ ನೋಡಬೇಕು ಈ ಸತಿ ಈ ತೀಕ್ಷ್ಣ ಬಿಸಿಲಿರೋದ್ರಿಂದ. ಮತ್ತು ನಾನು ಹೇಳಿದ್ನಲ್ಲ, ನನ್ನ ತಪ್ಪೇನೆ, ಇವಾಗ ಪಾಪ ಒಳ್ಳೆ ಎಲೆನ ಇದು ಸುಡಿಸ್ದಂಗಾಯಿತು ಈ ಕೀಟ ಕಂಟ್ರೋಲ್ ಮಾಡೋಕ್ಕೆ ಹೋಗಿ. ನೋಡೋಣ ಏನು ಬರುತ್ತೆ ಅಂತ. ಈ ಕಡೆ ಎಲ್ಲ ಹೈಟ್ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ಅಲ್ಲಿ ನೋಡ್ಬೋದು ಗ್ಲಿರಿಸೀಡಿಯಾ ಏನು ಒಂದು 10 ಅಡಿ ಮೇಲೆ ಹೊಟ್ಟೋಗಿದೆ. ಅದು ಕಟ್ ಮಾಡಬೇಕು. ಅಲ್ಲಿ ನಾನು ಕಟ್ ಮಾಡಿದ್ದು 6 ಅಡಿಗೆ. ಅಲ್ಲಿ ನೋಡಿ ಹೆಂಗೆ ಕೌಲು ಹೊಡ್ಕೊಂಡು ಹೆಂಗಾಗಿದೆ. ಇವಾಗ ಕಟ್ ಮಾಡಿಬಿಡ್ತೀನಿ ಈ ವಿಡಿಯೋ ಆದಮೇಲೆ. ಸೊ ಬಾಳೆ ಇಳುವರಿ ಎಷ್ಟಿದೆ ಅಂತ ನೋಡಬೇಕು, ಅದೊಂದು ಇದು. ಇಲ್ಲೂ ಅಷ್ಟೇ ಗ್ಲಿರಿಸೀಡಿಯಾ ನೋಡಿ, ಎಲ್ಲ ಕಾಡು ಥರ ಆಗೋಗಿದೆ. ಇವತ್ತು ವರ್ಷದ ಮೊದಲ ಮಳೆ. ನಿಮಗೆ ಗುಡುಗು ಕೇಳಿಸುತ್ತಾ ಇಲ್ವೋ ಗೊತ್ತಿಲ್ಲ, ಥರ ತಂಪಾಗಿದೆ. ಹೋಪ್ಫುಲಿ ಈ ಸತಿ ಮಳೆ ಚೆನ್ನಾಗಿ ಬಂದು ಎಲ್ಲ ಸುಭಿಕ್ಷವಾಗಿದ್ದರೆ ಚೆನ್ನಾಗಿ ಅಷ್ಟೇ. ಆಮೇಲೆ ಇದಾದ ತಕ್ಷಣ ನಾನು ಒಂದು ಶುಂಠಿದೊಂದು ವಿಡಿಯೋ ಮಾಡಿ ಹಾಕ್ತೀನಿ, ಇದಕ್ಕೆ ಅಟ್ಯಾಚ್ ಮಾಡಿ. ಇನ್ನೇನಾದರೂ ಕ್ವೆಶನ್ ಇತ್ತು, ಸಲಹೆಗಳಿತ್ತು ಅಂದರೆ ಹೇಳಿ. ಧನ್ಯವಾದಗಳು.